ನಮಸ್ಕಾರ, ನನ್ನ ಹೆಸರು ಅಜಯ್. 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ಅಧ್ಯಾಯ 3, ಲೋಹಗಳು ಮತ್ತು ಅಲೋಹಗಳು.
ಈ ಪಾಠಕ್ಕೆ ಸಂಬಂಧಿಸಿದಂತೆ ಬರ್ತಕ್ಕಂಥ ಚಟುವಟಿಕೆ 3.8, ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುವುದು. ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುವುದು. ಈ ಚಟುವಟಿಕೆಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು: ಮೊದಲನೇದಾಗಿ ಒಂದು ಸ್ಪ್ಯಾಚುಲ, ಎರಡನೇದಾಗಿ ಸೋಡಿಯಂ ಕ್ಲೋರೈಡ್, ಮೂರನೇದಾಗಿ ಪರೀಕ್ಷಕ. ಈ ಪರೀಕ್ಷಕಕ್ಕೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು: ಮೊದಲನೇದಾಗಿ ಒಂದು ಬಲ್ಬ್ ಮತ್ತು ಇಲ್ಲಿ ಕ್ರೊಕೊಡೈಲ್ ಎರಡು ಕ್ಲಿಪ್ ಅನ್ನು ನಾನು ಕಚ್ಚಿಸಿದ್ದೇನೆ ಮತ್ತು ಇಲ್ಲಿ ಒಂದು ಬ್ಯಾಟರಿಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಎರಡು ಉದ್ದನೆಯಾದ ಲೋಹದ ತಂತಿ ಮತ್ತು ಒಂದು ಗಾಜಿನ ತಟ್ಟೆ, ನೀರು ಬೀಕರ್ನಲ್ಲಿ ನೀರು ತೆಗೆದುಕೊಂಡಿದ್ದೇವೆ.
ಒಂದು ನೀರು
ಈಗ ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ನೋಡಿದಾಗ, ಮೊದಲನೇದಾಗಿ ನಮ್ಮ ಪರೀಕ್ಷಕ ಸರಿ ಇದೆಯೋ ಇಲ್ಲ ಎಂದು ನೋಡೋಣ.
ನಮ್ಮ ಪರೀಕ್ಷಕ ಸರಿ ಇದೆ.
ಈಗ ನಾವು ನೋಡೋಣ, ನಮ್ಮ ಪರೀಕ್ಷಕ ಸರಿ ಇದೆ. ಈಗ ನಾವು ಮೊದಲನೇದಾಗಿ ಸೋಡಿಯಂ ಕ್ಲೋರೈಡ್ ಅನ್ನು ಒಂದು ಗಾಜಿನ ತಟ್ಟೆಗೆ ಹಾಕೊಳ್ಳೋಣ. ಇಲ್ಲಿ ನೋಡಿದಾಗ ಇಲ್ಲಿ ನಾವು ಇಡ್ತೇವೆ. ಇಲ್ಲಿ ನಮ್ಮ ಪರೀಕ್ಷಕ ಬಲ್ಬ್ ಉರಿಯುತ್ತಿಲ್ಲ. ಬಲ್ಬ್ ಏನಕ್ಕೆ ಉರಿಯುತ್ತಿಲ್ಲ ಅಂದ್ರೆ ಇದು ಘನ ರೂಪದಲ್ಲಿ ಇದೆ. ಆದ್ದರಿಂದ ಇದು ಘನ ರೂಪದಲ್ಲಿರುವುದರಿಂದ ವಿದ್ಯುತ್ ಅನ್ನು ಹರಿಯಲು ಬಿಡುತ್ತಿಲ್ಲ. ಈಗ ನಾವು ಇಲ್ಲಿಗೆ ಒಂದು ಹನಿ ನೀರನ್ನು ಹಾಕುತ್ತೇವೆ. ಈಗ ನೀರನ್ನು ಹಾಕಿದ್ದೇವೆ. ಈಗ ನೀರನ್ನು ಹಾಕಿದಾಗ ನಾವು ಇಡ್ತೇವೆ, ನಮ್ಮ ಪರೀಕ್ಷಕ ಬಲ್ಬ್ ಉರಿಯುತ್ತಿದೆ. ಈಗ ಏನಕ್ಕಂದ್ರೆ ಉರಿತಿದೆ ಅಂದ್ರೆ, ಇಲ್ಲಿ ಘನರೂಪ ಆದ ಸೋಡಿಯಂ ಕ್ಲೋರೈಡ್ ನೀರನ್ನು ಹಾಕುತ್ತಿಲ್ಲ, ಅಲ್ಲಿ ಘನರೂಪವಾಗಿ ದ್ರವರೂಪಿ ಆಗುತ್ತದೆ. ಆಗ ದ್ರವರೂಪಿ ಆದಾಗ ವಿದ್ಯುತ್ ಅನ್ನು ಹರಿಯಲು ಬಿಡುತ್ತದೆ. ಘನರೂಪದಲ್ಲಿ ಇದ್ದಾಗ ಅಯಾನುಗಳು ವಿಭಜನೆ ಆಗಿರುವುದಿಲ್ಲ. ದ್ರವ ರೂಪದಲ್ಲಿದ್ದಾಗ ನೀರು ಹಾಕಿದಾಗ ಅಯಾನುಗಳು ವಿಭಜನೆ ಆಗುತ್ತದೆ. ಹಾಗಾಗಿ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಧನ್ಯವಾದಗಳು.